ಇಂಗ್ಲಿಷ್ ಟೀಚರ್ಗೆ ಒಂದು ಕನ್ನಡ ಮೇಷ್ಟ್ರು ಪಟಾಯಿಸ್ಬಿಡ್ತಾರೆ. ನಾನು ಪುನೀತ್ ಸರೇ ಮಾಡ್ಬೇಕಾಗಿದೆ ಈ ಮೂವಿಲಿ, ಲಕ್ಕೇನೋ ನಮ್ಗೆ ಕೂಡ ಬಂದಿಲ್ಲ ಅನ್ಕೋತೆ. ಅದೇ ಪಾತ್ರನ ರಾಘವೇಂದ್ರ ರಾಜ್ಕುಮಾರ್ ಸರ್ ಮಾಡಿದ್ದಾರೆ. ಡೈರೆಕ್ಟರ್ ಸರ್ ತುಂಬಾ ವೇಟ್ ಮಾಡಿದ್ರು ಅವ್ರಿಗೋಸ್ಕರ, ಅವ್ರು ಮಾಡ್ತಾರೆ. ತುಂಬಾ ಎಲ್ಲ ಟೀಮೇ ಹೋಪಲ್ಲಿ ಇತ್ತು ಪುನೀತ್ ರಾಜ್ಕುಮಾರ್ ಸರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ವಿಧಿ ಏಂತಕ್ಕೆ ಜನಗಳು ಬರಬೇಕು ಅಂದಾಗ ಒಂದ್ ಒಳ್ಳೆ ಕತೆ, ಒಂದು ಫ್ಯಾಮಿಲಿ ಕೂತ್ಕೊಂಡು ಚಿಕ್ಕ ಮಕ್ಕಳಿಂದ ದೊಡ್ಡೋರಿರೋರ್ಗು ನೋಡ್ಬೋದು, ಆ ಥರದ ಒಂದು ಕತೆ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ ಅಂತ ಕೇಳ್ಕೊತೀನಿ. Because ಈಗ ಯಾರೂ ಥಿಯೇಟ್ರಿಗೆ ಬರ್ತಾ ಇಲ್ಲ, ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಸಾಂಗ್ ಅಲ್ಲಿ ನನ್ಗೆ ಆಕ್ಚುಲಿ ಸ್ಯಾರಿ ಉಡಕ್ ಬರ್ತಾ ಇತ್ತಿಲ್ಲ. ಸಾಂಗ್ 3-3 ಡೇಸ್ ಸಾಂಗ್ ಅಲ್ಲಿ ಸ್ಯಾರಿ ಉಡೋದ್ ಕಲ್ತಿದ್ದೀನಿ ನಾನು. ದೊಡ್ಡ ದೊಡ್ಡ ಸ್ಟಾರ್ಗಳದ್ದು ಬಂದು ಮಾತ್ರ ನೋಡ್ತಾರೆ, ಬಟ್ ನಮ್ಮ ಮೂವಿ ಚೆನ್ನಾಗಿದ್ರು ಯಾರು ನೋಡಲ್ಲ. ನಾನು ಈ ಮೂವಿ 2 ವರ್ಷದಿಂದ ವೇಟ್ ಮಾಡ್ತಿದ್ದೆ, ಯಾವಾಗ ರಿಲೀಸ್ ಆಗುತ್ತೆ, ನನ್ಗೊಂದು ಬ್ರೇಕ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. Because ಎಲ್ಲಾನು ಎಲ್ಲ ಕ್ಯಾರೆಕ್ಟರ್ ಹಂಗಿದೆ, ಆ ಸ್ಟೋರಿನೂ ಕತೆನೂ ಅಷ್ಟು ಚೆನ್ನಾಗಿದೆ. ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ದಿವ್ಯಾ ಗೌಡ. ಸೊ ನಂದು ಇದು ಆ್ಯಕ್ಚುಲಿ ಹೇಳಬೇಕು ಅಂದರೆ third movie, but last release ಆಗ್ತಿರೋದೇ ಇದೆ. ಸಿಕ್ಸ್ ಮೂವಿಲಿ ಮಾಡಿದ್ದೀನಿ ನಾನು. ಇದೇ ಮಂತ್ ಡಿಸೆಂಬರ್ 15 ಯೂಸ್ಲೆಸ್ ಫೆಲೋ ಅಂತ ಒಂದು ರಿಲೀಸ್ ಆಯಿತು. ಸೊ ಇದಕ್ಕೆ ವೆಯ್ಟಿಂಗ್ ಮಾಡ್ತಾ ಇದ್ದೀನಿ ನಾನು ಮೂವಿ ರಿಲೀಸ್ಗೋಸ್ಕರ. ಇದರಲ್ಲಿ ನನ್ನ ಪಾತ್ರ ಬಂದು ರಂಗಸಮುದ್ರದಲ್ಲಿ ನಾನು ಟೀಚರಾಗಿ ಒಂದು ಪಾತ್ರ ಮಾಡಿದ್ದೀನಿ, ವಾಣಿ ಮೇಡಮ್ ಅಂತ ಹೇಳ್ಬಿಟ್ಟು. ಇಂಗ್ಲೀಷ್ ಟೀಚರ್ ನಾನು. ಆ್ಯಕ್ಚುಲಿ ಇಂಗ್ಲೀಷ್ ಟೀಚರ್ಗೆ ಒಂದು ಕನ್ನಡ ಮೇಷ್ಟ್ರು ಪಟಾಯಿಸ್ಬಿಡ್ತಾರೆ. ನಾನು ಬ್ಯಾಂಗ್ಳೂರು ಮಂಗಳೂರು ಮಾಸ್ಟ್ರು ಅವರು ಪಟಾಯಿಸ್ತಾರೆ. ಸೊ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ಲೈಕ್ ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಒಂದು ರಂಗಾಯಣ ರಘು ಸರ್ ಆ್ಯಂಡ್ ನಾನು ಒಂದು ಹುಡುಗನ ಅವನ್ನ ಹೆಂಗೆ ತಿದ್ದು ಅವನ್ನ ಮುಂದೆ ಹೆಂಗೆ ಬರಬೇಕು ಅನ್ನೋದು, ನಾವು ಎರಡು ಪಾತ್ರಗಳು ಅವನಿಗೆ ಜೀವ ತುಂಬ್ತೀವಿ. ಬಟ್ ಅವ್ನ ಹೆಂಗೆ ಮುಂದೆ ಬೆಳಿಬೋದು, ಹೆಂಗೆ ಮುಂದೆ ಬರ್ತಾನೆ ಅಂತ ಅದನ್ನ ಗೂಬೆ ಅನ್ನೋ ಒಂದು ಕ್ಯಾರೆಕ್ಟರು, ಗೂಬೆ ಅನ್ನೋ ಕ್ಯಾರೆಕ್ಟರ್ನ ಅದು ಹೆಂಗೆ ಹುಡುಗ ಲೈಕ್ ರಂಗಾಯಣ ರಘು ಸರ್ದು ಮೊಮ್ಮಗ ಕ್ಯಾರೆಕ್ಟರ್ ಮಾಡಿರೋದು. ಅದು ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿ ಬಂದಿದೆ. Because ನನ್ನ ಕಾಂಬಿನೇಷನ್ ಇದ್ದಿದ್ದು ರಂಗಾಯಣ ರಘು ಸರ್ ಜೊತೆ ಆ್ಯಂಡ್ ಸಂಪತ್ ರಾಜ್ ಸರ್ ಜೊತೆ ಆ್ಯಂಡ್ ಉಗ್ರಂ ಮಂಜು ಸರ್ ಜೊತೆ ಕಾಂಬಿನೇಷನ್ ಇತ್ತು. ರಘು ಸರ್ ಜೊತೆ ನನ್ನ ಕಾಂಬಿನೇಷನ್ ಇರಲಿಲ್ಲ. ಸೊ ಎಲ್ಲ ಟೋಟಲಿ ನನ್ನ ಚೆನ್ನಾಗಿ ಬಂದಿದೆ. ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ಗಿರಿ ಸರ್, ನನ್ನ DOP ಅವರು. ಆ್ಯಕ್ಚುಲಿ ಇದು ಈ ವಿಷಯಕ್ಕೆ ನಾನು ಬಂದೇ ಬರ್ತೀನಿ. Because ನಾನು ಮಾಡಿರೋ ಮೂವೀಸಲ್ಲೆಲ್ಲ ನನಗೆ ಎಲ್ಲ ಟೀಚರ್ ಕ್ಯಾರೆಕ್ಟರ್ ಸಿಕ್ಕಿರೋದು. ಇದು ನಾನು ಫೋರ್ತ್ ಮೂವಿ ಟೀಚರಾಗಿ ನಾನು ಕ್ಯಾರೆಕ್ಟರ್ ಮಾಡಿರೋದು. ಬಟ್ ನನಗೆ ಗೊತ್ತಿಲ್ಲ, ಎಲ್ಲರೂ ಹೇಳ್ತಾರೆ ನೀವು ಹೋಮ್ಲಿ ಲುಕ್ ಥರ ಕಾಣ್ತೀರಾ, ನಿಮ್ಗೆ ಈ ಪಾತ್ರ ಸೂಟ್ ಆಗುತ್ತೆ ಅಂತ. ಸೊ ನನಗೆ ಈ ಪಾತ್ರ ರಾಜ್ಕುಮಾರ್ ಸರ್ ಹೇಳಬೇಕು ಅಷ್ಟೇ. Because Rajkumar sir ನನಗೆ ಪರಿಚಯ ಆಗಿದ್ದು FBಯಿಂದ, ಫೇಸ್ಬುಕ್ಕಿಂದ. ಫೇಸ್ಬುಕ್ಕಲ್ಲಿ ಫಸ್ಟ್ ರಿಕ್ವೆಸ್ಟ್ ಬಂತು. ಸರ್ ಹೇಳ್ತಾಯಿದ್ರು ಈ ಥರ ಲೈಕ್ ಒಂದು ಕ್ಯಾರೆಕ್ಟ್ರ್ ಇದೆ, ಮಾಡ್ತೀರಾ ಅಂತ ಕೇಳಿದ್ರು. ಬಟ್ ನಾನು ಏನೂ ರಿಪ್ಲೈ ಮಾಡಿರಲಿಲ್ಲ. ಆಮೇಲೆ ಒಂದು 2 ಮಂತ್ಸ್ ಆದಮೇಲೆ ರಿಪ್ಲೈ ಮಾಡಿದೆ. ಸರ್ ಹೇಳಿದ್ರು ಈ ಥರ ಈ ಥರ ಒಂದು ರಂಗಸಮುದ್ರ ಅಂತ ಒಂದು ಮೂವಿ ಮಾಡ್ತಾಯಿದ್ದೀವಿ, ನೀವು ಜಾಯ್ನ್ ಆಗ್ತೀರಾ, ಮಾಡ್ತೀರಾ ಅಂತ. ನಾನು ಹೇಳಿದೆ, ಸರ್ ಒಂದ್ಸಲಿ ಬಂದ್ಬಿಟ್ಟು ಸ್ಟೋರಿ ಕೇಳ್ತೀನಿ ಅಂತ. ಸೊ ಸರ್ ಸ್ಟೋರಿ ಹೇಳಬೇಕಾದ್ರೂ ನನಗೆ ನಾನು ಮಾಡ್ತೀನಿ ಅಂತ ನಿಜವಾಗ್ಲೂ ಅನಿಸಿಲ್ಲ. Because ಅದು ಉತ್ತರ ಕರ್ನಾಟಕ ಭಾಷೆ, ನಾನು ಬರಲ್ಲ ಅಂತಲೇ ಅಂದ್ಕೊಂಡಿದ್ದೆ. ಆಯಿತು, ಅದಾದಮೇಲೆ 2 ಡೇಸ್ ಟೈಮ್ ತೊಗೊಂಡೆ. ಪುನಃ ಇನ್ನೊಂದ್ಸಲಿ ಕಳ್ಸಿದ್ರು. ಹೊಯ್ಸಳ ಸರ್ ಬಂದರು. ಹೊಯ್ಸಳ ಸರ್ ಬಂದಾಗ ಒಂದು ಚಿಕ್ಕ ಆಡಿಷನ್ ಥರ ಮಾಡಿದ್ರು. ಡೈಲಾಗ್ ಕೊಟ್ಬಿಟ್ಟು, ಅಂದರೆ ಸ್ಲ್ಯಾಂಗ್ದು ಡೈಲಾಗ್ ಕೊಟ್ಬಿಟ್ಟು ಆಡಿಷನ್ ಮಾಡಿದ್ರು, ಈ ಥರ ಮಾಡ್ತೀರಾ ಅಂತ. ಆವಾಗ ನನ್ನ ಕಾನ್ಫಿಡೆಂಟ್ ಬಂತು, ಓಹ್ ಓಕೆ, ನಾನು ಮಾಡ್ಬೋದು, ಮಾಡ್ತೀನಿ ಅಂತ. ಬಟ್ ಹಾಗಾಗಿ ನನ್ನ ಜರ್ನಿ ಶುರು ಆಯಿತು. ನಿಜವಾಗ್ಲೂ ನನಗೆ ಅದೇ ಹೇಳಿದ್ದೆ ಅಲ್ಲ, ನಂಗೆ ಧೈರ್ಯನೇ ಬರಲಿಲ್ಲ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. Because ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟು. ನಾನು ಮಾಡಿರೋ ಮೂವಿಲೆಲ್ಲ ಉಗ್ರಂ ಮಂಜು ಸರ್ನ ಮಾತ್ರ ನನಗೆ ಪರಿಚಯ ಆಯಿತು. Because ನನ್ನ ಹಳೆ ಮೂವಿಲಿ ಅವರು ಲೈಕ್ ಮಾಡಿದರು. ಅದಾದಮೇಲೆ ಅವರೊಬ್ಬರೇ ನನಗೆ ಪರಿಚಯ ಇದ್ದಿದ್ದು. ಬಾಕಿಯೆಲ್ಲ ನನಗೆ ಹೊಸ ತಂಡನೇ ಅಂತ ಅನ್ಸ್ಬೋದು. ತುಂಬ ನಾನು ಭಯ, ಕಾರ್ತಿಕ್ ಜೊತೆ ಸೀನ್ ಮಾಡ್ಬೇಕಾದ್ರೂ ಅಷ್ಟೇ ತುಂಬ ಅಂದರೆ ತುಂಬ ಭಯ ಪಡ್ಕೊಂಡಿದ್ದೆ. ಓ ಮಾಡ್ತೀನ ಇವ್ರ ಜೊತೆ, ಆಗುತ್ತಾ ಮಾಡೋಕ್ಕೆ ಅಂದ್ಬಿಟ್ಟು. Because song ಶೂಟಲ್ಲೂ ಅಷ್ಟೇ ಕಾರ್ತಿಕ್ ಅವರು ಲೈಕ್ ಟಚ್ ಮಾಡೋ ಸೀನಲ್ಲೆಲ್ಲ ಫುಲ್ ಅವ್ರು ಶಿವರಿಂಗ್ ಆಗ್ತಾಯಿದ್ರು, ಅಯ್ಯೋ ಹೆಂಗೆ ಹಿಂಗೆ ಮಾಡೋದು ಅಂತ. Because ಒಂದೊಂದು ಸೀನ್ ಮಾಡ್ಬೇಕಾದ್ರೂ ನಾವು ಪ್ಲ್ಯಾನ್ ಮಾಡ್ಕೋತಿದ್ವಿ. ಡೈರೆಕ್ಟರ್ ಸ್ಕ್ರಿಪ್ಟ್ ಕೊಟ್ಟಾಗ ಅದಕ್ಕಿಂತ ಮುಂಚೆ ಕಾರ್ತಿಕ್ ನೀವು ಹಿಂಗೆ ಮಾಡಿದ್ರೆ ಹಿಂಗೆ ಮಾಡಿ ಚೆನ್ನಾಗಿರುತ್ತೆ, ಹಂಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡೇ ಮಾಡ್ತಿದ್ವಿ. ಸೊ ಎಲ್ಲ ಕಂಫರ್ಟೇಬಲ್ ಅಂತ ಹೇಳ್ಬೋದು. ಇಡೀ ಟೀಮೇ ನಿಜವಾಗ್ಲೂ ನನಗೆ ಲಕ್ಕಿಸ್ಟ್ ಟೀಮ್ ಅಂತಲೇ ಹೇಳ್ಬೋದು ಇದು. ಹೌದು ಹೌದು, ಆ್ಯಕ್ಚುಲಿ ಪುನೀತ್ ಸರೇ ಮಾಡಬೇಕಾಗಿದೆ ಈ ಮೂವಿಲಿ. ಬಟ್ ನಾನು ತುಂಬ ಹ್ಯಾಪಿಯಾಗಿದೆ. ಸೊ ಸರ್ನ ಮೀಟ್ ಮಾಡ್ಬೋದು, ಯಾವತ್ತೂ ಮೀಟ್ ಮಾಡಿರಲಿಲ್ಲ, ಮಾಡ್ಬೋದು ಅಂದ್ಬಿಟ್ಟು. ಲಕ್ಕೇನೋ ನಮ್ಗೆ ಕೂಡ ಬಂದಿಲ್ಲ ಅನ್ಕೋತೆ. ಅದೇ ಪಾತ್ರನ ಸ್ವಲ್ಪ ರಾಘವೇಂದ್ರ ರಾಜ್ಕುಮಾರ್ ಸರ್ ಮಾಡಿದ್ದಾರೆ, ನೋಡಿದ್ದಾರೆ.
ಅಲ್ಲ, ನೀವು ಲಕ್ಕಿ ಅಂತ ಎಸ್,
ಹೌದು, ನೋಡಿ ನಾನು ಹೆವಿ, ನಾನು ನಿಜವಾಗ್ಲೂ ಲಕ್ಕಿ. Because ಅವ್ರು ಇನ್ನೂ ಮಾಡಿದ್ರೆ ಇನ್ನೂ ನಮ್ಮ ಮೂವಿಲಿ ಇನ್ನೂ ಲಕ್ಕಿ ಆಗ್ತಾಯಿತ್ತು, ಚೆನ್ನಾಗಿರ್ತಿತ್ತು, ಒಂದು ಮೀಟ್ ಮಾಡೋಕ್ಕೊಂದು ಅವಕಾಶ ಸಿಗ್ತಾಯಿತ್ತು ಅಂತ ಅನ್ಕೋತೀನಿ.
ಆಕ್ಟರ್ ಜೊತೆಲಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಪ್ಲಸ್ ಅಲ್ಲ.
ಖಂಡಿತ ಖಂಡಿತ. ಬಟ್ ನಮ್ಮ ಡೈರೆಕ್ಟರ್ಸ್ ಅವರು ತುಂಬ ವೆಯ್ಟ್ ಮಾಡಿದ್ರು ಅವ್ರಿಗೋಸ್ಕರ. ಅವ್ರು ಮಾಡ್ತಾರೆ, ತುಂಬ ಎಲ್ಲ ಟೀಮೇ ಹೋಪಲ್ಲಿತ್ತು ಪುನೀತ್ ರಾಜ್ಕುಮಾರ್ ಸರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ವಿಧಿ. ಖಂಡಿತ ಕತೆ ನೋಡಿ ಬರಬೇಕು. ಇಲ್ಲಿ ಹೀರೋ ಎಲ್ಲರೂ ಒಂದು ಪಾತ್ರ ಅಷ್ಟೇ, ಹೀರೋ ಹೀರೋಯಿನ್ ಯಾರೂ ಇಲ್ಲ, ಎಲ್ಲ ಒಂದು ಪಾತ್ರ ಅಂತ ಹೇಳ್ಬೋದು. Because ಆ ಡೈರೆಕ್ಟರ್ ಏನು ಮಾಡಿದ್ದಾರೆ ಅಂದರೆ ಎಲ್ಲರಿಗೂ ಸಮವಾಗಿರೋ ಒಂದು ಪಾತ್ರ ಕೊಟ್ಟಿದ್ದಾರೆ. Because ಅವ್ರ ಲೀಡು ಇವ್ರ ಲೀಡು ಅಂತ ಏನೂ ಇಲ್ಲ. ಏಂತಕ್ಕೆ ಜನಗಳು ಬರಬೇಕು ಅಂದಾಗ ಒಂದು ಒಳ್ಳೆ ಕತೆ, ಒಂದು ಫ್ಯಾಮಿಲಿ ಕೂತ್ಕೊಂಡು ಚಿಕ್ಕ ಮಕ್ಕಳಿಂದ ದೊಡ್ಡೋರಿರೋರ್ಗೂ ನೋಡ್ಬೋದು, ಆ ಥರದ ಒಂದು ಕತೆ ಕೊಟ್ಟಿದ್ದಾರೆ. ಖಂಡಿತ ಗೆಲ್ಲುತ್ತೆ. Because ಅದ್ರ ಬಗ್ಗೆ ಇದ್ರ ಬಗ್ಗೆ ನನಗೆ ಈ ಮೂವಿ ಬಗ್ಗೆ ತುಂಬ ಹೋಪ್ ಇದೆ. ಬಟ್ ನಾನು ನೋಡಿದ ಪ್ರಕಾರ ಹೇಳಬೇಕಾದ್ರೆ ಎಲ್ಲ ಒಂದು ಸಮನಾದ ತೂಕ ಥರ ಹೋಗುತ್ತೆ. ಅಲ್ಲಿ ಅವ್ರು ಗೆಲ್ತಾರೆ, ಇಲ್ಲಿ ಗೆಲ್ತಾರೆ, ಒಂದು ಫೈಟಿಂಗ್ ಅದು ಇದು ಏನೂ ಇಲ್ಲ. ಒಂದು ಫ್ಯಾಮಿಲಿ ಕೂತ್ಕೊಂಡು ಯಾರಿಗೂ ಬೇಜಾರಾಗಬಾರ್ದು ಈ ಮೂವಿ ನೋಡೋದಕ್ಕೆ. ಅದಕ್ಕೆ ಡೈರೆಕ್ಟರ್ಸ್ ಫಸ್ಟೇ 2,500 ರೂಪಾಯಿ ಕೊಟ್ಬಿಟ್ಟಿದ್ದಾರೆ ನೋಡಿ. <laughs> ರಂಗಸಮುದ್ರ ಗ್ಯಾರಂಟಿ
2500.
500. ಬಟ್ ನೋಡ್ಬೋದು, ಯಾರಿಗೂ ಮೋಸ ಆಗಲ್ಲ ಅಂತ ಅನ್ಕೋತೀನಿ. ಯಾರಿಗೂ ಒಬ್ರಿಗೂ ಮೋಸ ಆಗಲ್ಲ. ಬಂದು ನೋಡಿದವರೆಲ್ಲ ಚಿತ್ರದ ಬಗ್ಗೆ, ಕತೆ ಬಗ್ಗೆ ಹೇಳ್ತಾರೆ. ಆ್ಯಂಡ್ ನಮ್ಮ ರಾಜ್ಕುಮಾರ್ ಸರ್ ಡೈರೆಕ್ಷನ್ ಬಗ್ಗೆ ಹೇಳ್ತಾರೆ, ನಮ್ಮ ಹೊಯ್ಸಳ ಸರ್ ಆಗಿರ್ಬೋದು, ಇಡೀ ಟೀಮ್. ಆ್ಯಂಡ್ ನಮ್ಮ DOP Giri sir ಅವರು ಎಷ್ಟು ಹಳೆ ಹಳೆ ದೊಡ್ಡ ದೊಡ್ಡವ್ರಿಗೆ ಇದು DOP ಅವ್ರು ಮಾಡಿರೋದು. ಬಟ್ ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ ಅಂತ ಕೇಳ್ಕೊತೀನಿ. Because ಈಗ ಯಾರೂ ಥಿಯೇಟ್ರಿಗೆ ಬರ್ತಾ ಇಲ್ಲ, ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಪಾತ್ರ ಬಂದ್ಬಿಟ್ಟು ಅದ್ರಲ್ಲಿ ಮೇನ್ ಇದೆ, ನಂದು ರಂಗಾಯಣ ರಘು ಸರ್ದು ಪಾತ್ರ ಮೇನ್ ಇದೆ. ಒಂದು ಹುಡುಗ ಹೆಂಗಿರ್ತಾನೆ, ಅವನ್ನ ಹೆಂಗೆ ತರ್ಬೋದು, ಅವ್ನ ಕನ್ಸುಗಳನ್ನ ಹೆಂಗೆ ನನ್ಸು ಮಾಡ್ಬೋದು, ಆ ಥರದೊಂದು ಪಾತ್ರ ನಾನು ಮಾಡಿದ್ದೀನಿ. ಬಟ್ ಸಾಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ.
ನೀವು
Because ಅಂದರೆ ನಮ್ಮದು ಕಾರ್ತಿಕ್ದು ಕಾಂಬಿನೇಷನ್ದು 2 ಸಾಂಗ್ ಇದೆ. ಒಂದು ಹೋಗತ್ಲಾಗ ಸಾಂಗ್, ಇನ್ನೊಂದು ಉಂಟು ಉಂಟು ಸಾಂಗ್. ಉಂಟು ಉಂಟು ಸಾಂಗಲ್ಲಿ ಹೇಳ್ಬೇಕು ಅಂದರೆ ಅದು ಲೈಕ್ ಮೈಸೂರಲ್ಲಿ ನಡೆದಿರೋದು. 3 ಡೇಸ್ ಶೂಟಿಂಗ್ ಇತ್ತು. ಫಸ್ಟ್ ಒಂದು ಮೈಸೂರಲ್ಲಿ ನಂದೇ ಶೂಟ್ ಇತ್ತು, ನೆಕ್ಸ್ಟ್ ಡೇನೇ ಸಾಂಗ್ ಶೂಟು. ಬಂದಿದ್ದು ಎರಡನೇ ದಿನಕ್ಕೆ ಸಾಂಗ್ ಶೂಟು. ಆ ಸಾಂಗ್ ಶೂಟಲ್ಲಿ 16 ಕಾಸ್ಟ್ಯೂಮು ಚೇಂಜ್ ಮಾಡಬೇಕು 3 ಡೇಸ್ಗೆ. ಅಂದರೆ because ಅವ್ರದ್ದೆಲ್ಲ ಡ್ರೀಮ್, ಕಾರ್ತಿಕ್ದು ಡ್ರೀಮ್, ಅವ್ರು ಯಾರ್ಯಾರನ್ನ ನೋಡ್ತಾರೆ, ಹೆಂಗೆ ಇರ್ತಾರೆ, ಅದೆಲ್ಲ ನಾನು ಇಮ್ಯಾಜಿನ್ ಮಾಡ್ಕೊಳ್ಳೋದು ಡ್ರೀಮಲ್ಲಿ. 16 ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕು. ಹೆಂಗೆ ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕು ಅಂದರೆ ಕ್ಯಾರವನ್ನು 2 ಕಿಲೋಮೀಟ್ರ್ ಹೊರಗಡೆ ಇದೆ. ನಾವು ನಡ್ಕೊಂಡು ಬಂದು ಅಲ್ಲಿ ಫುಲ್ಲು ಖಾಲಿ ಜಾಗ, ತ್ರಿವೇಣಿ ಸಂಗಮ ಲೈಕ್ ಅಲ್ಲಿ ತೆಗ್ದಿರೋದು. ಅಲ್ಲಿ ಏನು ಸುತ್ತಮುತ್ತ ಏನೂ ಇಲ್ಲ. ಮನೆಗೆ ಬರಬೇಕು, ಮನೆಗೆ ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕು ಅಂದ್ರೂ ಒಂದು ಕಿಲೋಮೀಟ್ರ್ ಬರಬೇಕು, ಕ್ಯಾರವನ್ಗೆ ಬರಬೇಕು ಅಂದ್ರೂ 2 ಕಿಲೋಮೀಟರ್ ಬರಬೇಕು. ಸಾಂಗಲ್ಲಿ ನನಗೆ ಆ್ಯಕ್ಚುಲಿ ಸ್ಯಾರಿ ಉಡೋಕೆ ಬರ್ತಾ ಇತ್ತಿಲ್ಲ. ಸಾಂಗ್ 3 ಡೇಸ್ ಸಾಂಗಲ್ಲಿ ಸ್ಯಾರಿ ಉಡೋದು ಕಲ್ತಿದ್ದೀನಿ ನಾನು. ಇಲ್ಲ, ಬಟ್ ಮಿನಿಟ್ ಮಿನಿಟ್ ಬರಬೇಕು. 16 ಕಾಸ್ಟ್ಯೂಮ್ ಅಂದರೆ 3 ಡೇಸ್ಗೆ ನಮಗೆ ಸ್ಪೇಸು ಇತ್ತಿಲ್ಲ, ಬೇಗ ಬೇಗ ಬರಬೇಕು. ಕಾಸ್ಟ್ಯೂಮರನ್ನೆಲ್ಲ ಕಾಯ್ಕೊಂಡು ಕೂರಕ್ಕಾಗಲ್ಲ, ಹಂಗೆ ಉಟ್ಕೊಂಡು ಸ್ಯಾರಿ ಉಟ್ಕೊಂಡು ಕಲ್ತ್ಕೊಬಿಟ್ಟೆ ನಾನು. ಅದೇ ನಾನು ಹೇಳ್ದಂಗೆ ಈಗ ಎಲ್ಲ OTT ಅದು ಊಟ ಅದೆಲ್ಲ ನೋಡ್ಬಿಟ್ಟು ಥಿಯೇಟ್ರಿಗೆ ಯಾರೂ ಬರ್ತಿಲ್ಲ. ಏನೋ ಒಂದು ತಿಂಗಳಾದ್ಮೇಲೆ ಇದಕ್ಕೆ ಬರುತ್ತೆ, OTT ಅದಕ್ಕೆಲ್ಲ ಬರುತ್ತೆ, ನಾವೇಂತಕ್ಕೆ ಥಿಯೇಟ್ರಿಗೆ ಹೋಗ್ಬಿಟ್ಟು ದುಡ್ಡು ಖರ್ಚು ಮಾಡಬೇಕು, ಏನೋ ಒಂದು ತಿಂಗಳಾದ್ರೂ ಬರುತ್ತೆ ಅಂದ್ಬಿಟ್ಟು. ಸೊ ಹಾಗಾಗಿ ಜನಗಳ ಕಣ್ಣಿಗೆ ಯಾರೂ ಲೈಕ್ ಲಾಂಗ್ ಟೈಮ್ ಉಳಿತಾ ಇಲ್ಲ, ಅದೊಂದು ಪ್ರಾಬ್ಲಮ್ ಆಗ್ತಾ ಇದೆ ಅಷ್ಟೇ. ಬಟ್ ನನ್ಗೆ ಖಂಡಿತ ಆಸೆ ಇದೆ ಉಳ್ಕೋಬೇಕು, ಇಂಡಸ್ಟ್ರಿಲೇ ಇರಬೇಕು ಅಂತ. ಬಟ್ because ನಾನು ಇಂಡಸ್ಟ್ರಿಗೆ ಬಂದ್ಬಿಟ್ಟೆ ಒಂದು 6 ಇಯರ್ಸ್ ಆಯಿತು. ಹಾಂ, ಯಾ, 6 ಇಯರ್ಸ್ ಆಯಿತು. ಆ್ಯಂಡ್ 2 ಸೀರಿಯಲ್ಸ್ ಮಾಡಿದ್ದೆ. ಆ್ಯಂಡ್ ಅದಾದಮೇಲೆ ಮೂವಿ ಸೀರಿಯಲ್ಸ್ ಬಂದು ಒಂದು ಜೀವನ ಚೈತ್ರ ಅಂತ ಹೇಳ್ಬಿಟ್ಟು ಸ್ಟಾರ್ ಸುವರ್ಣದಲ್ಲಿ, ಇನ್ನೊಂದು ಬಂಗಾರಿ ಅಂತ ಹೇಳ್ಬಿಟ್ಟು ಕಲರ್ ಸೂಪರಲ್ಲಿ. ಸೊ ಅದಾಗಿ ನಾನು ಸೀರಿಯಲ್ ಬಿಟ್ಟೆ ಒಂದು 4 ಇಯರ್ಸ್ ಆಯಿತು. ಅದಾದಮೇಲೆ ಬರೀ ಮೂವೀಸ್ 6 ಮೂವೀಸ್ ಮಾಡಿದ್ದೇನೆ. ಬಟ್ ಯಾರು ಗುರುತಿಸ್ತಿಲ್ಲ ಅಷ್ಟೇ. Because ಅದು ಏನು ಪ್ರಾಬ್ಲಮ್ ಅಂತಲೇ ಗೊತ್ತಾಗ್ತಿಲ್ಲ. ಕತೆ ಏನು ಅಂತ ಹೇಳೋಕ್ಕಾಗಲ್ಲ. Because ಅದೇ ಜನಗಳೇ ಕೈ ಹಿಡಿಬೇಕು, ಅವರೇ ಹಿಡಿತಿಲ್ಲ ಅಂದಮೇಲೆ ಇನ್ಯಾರು ನೋಡ್ತಾರೆ? ಸುಮ್ಮನೆ ಏನೋ ಒಂದು ಇದು ನೋಡ್ಕೊಂಡು ಸೀರಿಯಲ್ ನೋಡ್ಕೊಂಡು, ಇವಾಗ ಜಾಸ್ತಿ ಥಿಯೇಟ್ರಿಗೆ ಬರ್ತಿಲ್ಲ, ಸೀರಿಯಲ್ ಅದು ಇದು ನೋಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಬಟ್ ಅವ್ರು ನೋಡಿ ನಮ್ಮನ್ನ ಅರ್ಸ್ಬೇಕು ಹೊರತು ಇನ್ನು ನಾವಾಗ ಇನ್ನೇನು ಕೇಳ್ಕೊಳಕ್ಕಾಗಲ್ಲ. ಹೌದು, ಜನಗಳೇ ಹೌದು, ಖಂಡಿತ ಖಂಡಿತ. ದರ್ಶನ್ ಸರ್ ಹೇಳಿದ್ರು ನಿಜವಾಗ್ಲೂ ಖಂಡಿತ ಅದು ನಿಜ ವಿಷಯನೇ. Because ಈಗ ಎಲ್ಲ ಏಂತಕ್ಕೆ ಮೂವಿ ಮಾಡ್ತಾರೆ ಅಷ್ಟು ಕಷ್ಟಪಟ್ಬಿಟ್ಟು, ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಎಲ್ಲ ನಮ್ಮ ಶ್ರಮ ಎಲ್ಲ ಅಷ್ಟು 1-2 ತಿಂಗಳು 3 ವರ್ಷ 4 ವರ್ಷ ಹಂಗೆ ಇರುತ್ತೆ. ಇವ್ರು ನೋಡ್ಬಿಟ್ಟು ಒಂದು OTT ಗಿಟಿಲಿ ನೋಡ್ಬಿಟ್ಟು ಇದು ಮಾಡಿದ್ರೆ, ಕಮೆಂಟ್ ಮಾಡಿದ್ರೆ ಥಿಯೇಟ್ರಿಗೆ ಬಂದ್ರೆ ಯಾರು ನೋಡ್ತಾರೆ ಜನ? ಥಿಯೇಟ್ರಲ್ಲಿ ಇರೋದೇ ಇಲ್ಲ ಬೇಗ. ಒಂದ್ ವಾರ 2 ವಾರ ಇರೋದೇ ದೊಡ್ಡ ವಿಷಯ. ಕಮ್ಮಿ ಕಮ್ಮಿ ಕಮ್ಮಿ. ಈಗ ಏನ್ ಅಂದ್ಬಿಟ್ಟಿದ್ದಾರೆ ಅಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳ್ದು ಬಂದು ಮಾತ್ರ ನೋಡ್ತಾರೆ. ಬಟ್ ನಮ್ಮ ಮೂವಿ ಚೆನ್ನಾಗಿದ್ರು ಯಾರು ನೋಡಲ್ಲ. ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಈಗ ನಾನು ಈ ಮಂತ್ 15th ನನ್ನ ಮೂವಿ ಯೂಸ್ಲೆಸ್ ಫೆಲೋ ಅಂತೂ ರಿಲೀಸ್ ಆಯಿತು, ತುಂಬಾ ಚೆನ್ನಾಗಿದೆ ಮೂವಿ, ಬಟ್ ಯಾರು ಬಂದಿಲ್ಲ. ಒಂದೆರಡು ವಾರ 3 ವಾರ ಅಷ್ಟೇ, ಅದಾದ್ಮೇಲೆ ತೆಗಿತಾನೆ ಇರ್ತಾರೆ ಮೂವಿ. ನನಗೆ ಇವಾಗ ಖುಷಿ ಇರೋದಂದ್ರೆ ಧನ್ವೀರ್ ಗೌಡ. <laughs> ಬಟ್ ಅವ್ರ ಜೊತೆ ಮಾಡಬೇಕು ಅಂತ ತುಂಬ ಖುಷಿ ಇದೆ. ಖಂಡಿತ ಆಗುತ್ತೆ, ನನಗೆ ಹೋಪ್ ಇದೆ ಈ ಮೂವಿಲಿ. ನನ್ಗೆ ನಿಜವಾಗ್ಲೂ ತುಂಬ ಹೋಪ್ ಇದೆ. ಯಾಕಂದರೆ ನಾನು ಈ ಮೂವಿ 2 ವರ್ಷದಿಂದ ವೇಟ್ ಮಾಡ್ತಿದ್ದೆ, ಯಾವಾಗ ರಿಲೀಸ್ ಆಗುತ್ತೆ, ನನಗೊಂದು ಬ್ರೇಕ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. Because ಎಲ್ಲ ಕ್ಯಾರೆಕ್ಟ್ರು ಹಾಗಿದೆ, ಆ ಸ್ಟೋರಿನೂ ಕತೆನೂ ಅಷ್ಟು ಚೆನ್ನಾಗಿದೆ. ಬಟ್ ಒಬ್ರೊಬ್ರನ್ನೂ ಒಂದೊಂದು ಲೈಕ್ ಒಂದೊಂದು ಪಾತ್ರಗಳನ್ನ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ಡೈರೆಕ್ಟರ್ ಸರ್ ರಾಜ್ಕುಮಾರ್ ಸರ್. ಖಂಡಿತ ನನಗೊಂದು ಬ್ರೇಕ್ ಆಗುತ್ತೆ ಅಂತ ನಾನು ಹೋಪ್ ಇಟ್ಕೊಂಡಿದ್ದೀನಿ. ರಂಗಸಮುದ್ರನ ಯಾಕೆ ನೋಡಬೇಕು ಅಂದರೆ, ಲೈಕ್ ಅಲ್ಲಿ ಸಮುದ್ರದಷ್ಟೇ ಪ್ರೀತಿ ಇದೆ. ಒಂದು ಅದೇ ಚಿಕ್ಕ ಮಕ್ಕಳಿಂದ ಹಿಡಿದ್ಬಿಟ್ಟು ದೊಡ್ಡ ವಯಸ್ಸಾಗಿದವ್ರ ಗಂಟ ನೋಡ್ಬೋದು ಮೂವಿನ. ಅವ್ರಿಗೆ ಒಂದಕ್ಕೂ ಒಂದು ಪಿನ್ ಡ್ರಾಪು ಕೊರತೆ ಇರಲ್ಲ ಮೂವಿ ನೋಡಿದ್ರಲ್ಲಿ. ಬಟ್ ಅವರು ಅದೇ ಅವ್ರದ್ದೇ ಪ್ರೀತಿ, ಅವ್ರು ನೋಡ್ಬಿಟ್ಟು ನಮ್ಮ ಈಗ ಹೊಸ ಪ್ರತಿಭೆಗಳು ಏನ್ ಬರ್ತಾರೆ ಅವ್ರನ್ನ ಅರ್ಸ್ಬೇಕು ಅಂತ ಕೇಳ್ಕೊತೀನಿ. Because ಎಲ್ಲ ಬಂದು ಥಿಯೇಟ್ರಿಗೆ ನೋಡಿ ಅಂತ ಆದಷ್ಟು ನಾನು ಕೇಳ್ಕೊಳ್ಳೋದಿದೆ ಒಂದಷ್ಟೇ. ಹಾ, because ಏನ್ ಗೊತ್ತಾ, ನಾವು ಶೂಟಿಂಗ್ ಅವ್ರಂತ ಗೊತ್ತಾದ್ರೆ ಎಲ್ಲರೂ ಬರೋರು, ಫೋಟೋ ಫೋಟೋ ಅಂತೆಲ್ಲ ಕೇಳೋರು. Because ಅಂತ ಮಧ್ಯದಲ್ಲೂ ನಾವು ಶೂಟಿಂಗ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಅದು ನಿಜವಾಗ್ಲೂ ಗ್ರೇಟ್ಫುಲ್. ಯಾಕಂದ್ರೆ ಆ ಭಂಡಾರ ರಂಗಾಯಣ ಎಲ್ಲ ಆರ್ಟಿಸ್ಟ್, ಬಿಗ್ ಆರ್ಟಿಸ್ಟ್ ಎಲ್ಲ ಅಲ್ಲೇ ಇದ್ರು, ಎಲ್ಲ ಇಡೀ ನಮ್ಮ ತಂಡನೇ ಅಲ್ಲಿತ್ತು, ಅಷ್ಟು ಜನ ಕ್ರೌಡ್ ಇದ್ರು. ಬಟ್ ಆ ಎಕ್ಸ್ಪೀರಿಯನ್ಸ್ ಮಾತ್ರ ವೆರಿ ಗುಡ್ ಅಂತಾನೆ ಹೇಳ್ಬೋದು. ಅದೇ ಅದನ್ನು ಅಷ್ಟೇ ಹಂಗೆ ಆಗಿತ್ತು ಫುಲ್ಲು. ಅದು ಜಾತ್ರೆ ಆ್ಯಕ್ಚುಲಿ ಎಷ್ಟೋ ವರ್ಷಕ್ಕೊಂದ್ಸಲ ನಡೆಯೋದಂತೆ ಜಾತ್ರೆ. ಆ ಜಾತ್ರೆಲಿ ನಾವು ಸಾಂಗ್ ಶೂಟ್ ಮಾಡಿದ್ದು ನಿಜವಾಗ್ಲೂ ನಮ್ಗೆ ಅವ್ರು ಟೈಮ್ ಕೊಟ್ಟಿದ್ದು ತುಂಬ ಖುಷಿ ಅನ್ಸ್ತು. ಬಟ್ ಅದಂತೂ ತುಂಬ ಚೆನ್ನಾಗಿತ್ತು. ಅಂದ್ರೆ ಎಲ್ಲ ಸ್ಟಾರ್ಗಳ ಜೊತೆ ಅದೊಂದು ಡ್ಯಾನ್ಸ್ ಸೀನ್ ಇದೆ, ಅದು ಎಲ್ಲ ಚೆನ್ನಾಗಿತ್ತು. ರಂಗಾಯಣ ರಘು ಸರ್ ಆಗಲಿ, ಸಂಪತ್ ರಾಜ್ ಸರ್ ಆಗಲಿ ಆ್ಯಂಡ್ ಉಗ್ರಮನ್ ಸರ್ ಆಗಲಿ, ಪ್ರತಿಯೊಬ್ಬರು ಆರ್ಟಿಸ್ಟ್ ಎಲ್ಲ ಅಲ್ಲೇ ಇದ್ರು. ತುಂಬ ಅದೊಂದು ಒಂದು ಲೈಕ್ ಖುಷಿ ಆಗುತ್ತೆ ಖಂಡಿತ. ಫುಲ್ ಎಲ್ಲೋ ಇಶ್ಯೂ ಭಂಡಾರ ಆಗಿದೆ ಅದು. ಹೋಳಿ ಹೋಳಿ ಪಕ್ಕ ಪಕ್ಕ ಪಕ್ಕ. ಅದಂತೂ ಆ ಸಾಂಗಲ್ಲಿ ಅದು ಬೇಕಿತ್ತು. ಫುಲ್ ಎಲ್ಲೋ ಇಶ್ಯೂ ಆಗ್ಬಿಟ್ಟು ಅರ್ಶಿನ ಎಲ್ಲ ಹಾಕ್ಬಿಟ್ಟು ಫುಲ್ ಚೆನ್ನಾಗಿತ್ತು ಸಾಂಗೇ. ಫುಲ್ ಎಲ್ಲೋ ಇಶ್ಯೂ ಆಗಿದೆ, ಕಲರ್ಫುಲ್ ಆಗಿದೆ. ಯಾ ಯಾ ತುಂಬ ಚೆನ್ನಾಗಿ ಆಡಿದ್ದಾರೆ ಕೈಲಾಸ್ ಸರ್, ತುಂಬ ಚೆನ್ನಾಗಿ ಆಡಿದ್ದಾರೆ. ಎಲ್ಲ ಸಾಂಗು ಅದ್ಭುತವಾಗಿ ಬಂದಿದೆ. ಎಷ್ಟು ಚಿತ್ರದಲ್ಲಿ 4-5 ಸಾಂಗ್ ಇದೆ. ಮತ್ತೆ ಇನ್ನೊಂದು ರಂಗಾಯಣ ರಘು ಸರ್ ಡೆತ್ ಆಗೋ ಟೈಮಲ್ಲಿ ಒಂದು ಸಾಂಗ್ ಇದೆ, ಅದು ಮಾತ್ರ ತುಂಬ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಎಲ್ಲ ಒಪಿನಿಯನ್ ಚೆನ್ನಾಗಿ ಬರ್ತಿದೆ. ಪರ್ಸ್ನಲಿ ನನಗೆ ಟಚ್ ಆಗಿರೋ ಸೀನ್ ಅಂದರೆ ಕಾರ್ತಿಕ್ ಅವ್ರಿಗೆ ನಾನು ಪ್ರಪೋಸ್ ಮಾಡ್ತೀನಿ ಅಲ್ಲ, ಅವ್ರು ನನಗೆ ಪ್ರಪೋಸ್ ಮಾಡ್ತಾರೆ. ಆಗ ನಾನು ಹೇಳ್ತೀನಿ ನನ್ನ ಜಾತಕ ಸರಿ ಇಲ್ಲ, ಹಾಗಾಗಿ ನಾನು ಯಾರನ್ನೂ ಮದುವೆ ಆಗಲ್ಲ ಅಂದ್ಬಿಟ್ಟು. ಆಗ ಅವ್ರು ಹೇಳ್ತಾರೆ, ನನ್ನ ಜಾತಕ ನಿನ್ನ ಜಾತಕ ಒಂದಾಗ್ಬೋದಲ್ಲ, ಟ್ರೈ ಮಾಡು, ಮದುವೆ ಆಗ್ಬೋದಲ್ಲ ಅಂತ. ಅದೊಂದು ಅವ್ರು ನನಗೆ ಪ್ರಪೋಸ್ ಮಾಡೋ ಸೀನಲ್ಲಿ ತುಂಬ ಎಮೋಷನಲ್, because ಆ ಸೀನ್ ಹಂಗಿರುತ್ತೆ. ಈಗ ನನಗೆ ತುಂಬ ಗಂಡುಗಳನ್ನ ನೋಡಿರ್ತಾರೆ, ನನ್ಗೆ ಯಾರು ಸೆಟ್ ಆಗಲ್ಲ. ಸೊ ಎಲ್ಲಾನು ಅದೇ ಬೇಡ, ಕ್ಯಾನ್ಸಲ್ ಕ್ಯಾನ್ಸಲ್ ಆಗಿ ಬರ್ತಾ ಇರುತ್ತೆ. ಬಟ್ ಇಲ್ಲ, ಬಂದವರಲ್ಲಿ ನೋಡಿ ನೋಡಿ ಹಾಗೆ ಹೋಗ್ತಾರೆ. ರೀಸನ್ಸ್ ಇರಲ್ಲ. ಒಂದು ಎಂಗೇಜ್ಮೆಂಟ್ ಆಗುತ್ತೆ, ಎಂಗೇಜ್ಮೆಂಟ್ ಆಗ್ಬಿಟ್ಟು ಅದು ಬ್ರೇಕಪ್ ಆಗುತ್ತೆ. ಬಟ್ ಕಾರ್ತಿಕ್ ಅವ್ರಿಗೆ ನನ್ನ ಮೇಲೆ ಲವ್ ಇರುತ್ತೆ, ಅವ್ರು ಹೇಳ್ಕೊಂಡಿರ್ಲಿಲ್ಲ. ಆ ಟೈಮಲ್ಲಿ ನಾನು ಹಿಂಗೆ ಹೇಳಿದಾಗ ಅವ್ರು ಪ್ರಪೋಸ್ ಮಾಡ್ತಾರೆ. ಸೊ ನನ್ನ ಜಾತಕ ನಿಮ್ಮ ಜಾತಕ ಒಂದಾಗುತ್ತೆ, ನಾನು ಮದುವೆ ಆಗ್ಬೋದಲ್ಲ ಅಂತ. ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ನಮ್ಗೆ ಯಾವುದಕ್ಕೂ ಶೂಟಿಂಗಲ್ಲಿ ಯಾವುದಕ್ಕೂ ಕಮ್ಮಿ ಮಾಡಿಲ್ಲ. ಸರ್ ಇದಿಲ್ಲ ಅಂತ ಹೇಳಿದ್ರೆ ಅವಾಗಲೇ ಟಕ್ಕಂತ ಪ್ರತಿಯೊಂದು ಅಂದ್ರೆ ಲೈಕ್ ಅವ್ರ ಮನೆ ಹೆಣ್ಮಗಳನ್ನ ಹೆಂಗೆ ನೋಡ್ಕೋಬೇಕು ಹಂಗೆ ನಮ್ಮ ಟೀಮ್, ನನ್ನ ಅಂತಲ್ಲ ನನ್ನ ಟೀಮಲ್ಲಿ ಎಲ್ಲರನ್ನೂ ಅಷ್ಟೇ ಯಾವುದಕ್ಕೂ ಒಂದು ಕೊರತೆ ಮಾಡಿಲ್ಲ. ಬಟ್ ಇಂಥ ಒಂದು ಪ್ರೊಡ್ಯೂಸರ್ ಬೇಕು ಇಂಡಸ್ಟ್ರಿಗೆ ಅಂತ ಕೇಳ್ಕೊತೀನಿ. ಬಟ್ ರಂಗಸಮುದ್ರ ಟೀಮಲ್ಲಿ ಆ ಥರ ಯಾರೂ ಏನೂ ಇಲ್ಲ. ಆ್ಯಂಡ್ ವೆರಿ ಗುಡ್ ಟೀಮ್ ಅಂತಲೇ ಹೇಳ್ಬೋದು. ನನಗೆ ಈ ಥರ ಇನ್ನೊಂದು ಟೀಮ್ ಸಿಗಲ್ಲ ಅಂತಲೇ ಅನ್ಕೋಬೋದು. Because ನನ್ಗೆ ಯಾವುದಕ್ಕೂ ಒಂದು ಕೊರತೆ ಆಗಿಲ್ಲ. ನಮ್ದಕ್ಕಲ್ಲ, ಈವನ್ ಕಾರ್ತಿಕ್ ಆಗಲಿ, ಕಾರ್ತಿಕ್ ಅವರು ಇದೇ ಕೇಳಿದ್ರೆ ಇದೇ ಮಾತು ಹೇಳ್ತಾರೆ, ಯಾರಿಗೂ ಒಂದಕ್ಕೂ ಕೊರತೆ ಮಾಡಿಲ್ಲ. Is very good producer ಅಂತಲೇ ಹೇಳ್ಬೋದು. ಪ್ರೊಡ್ಯೂಸರ್ ಆಗಲಿ ಆ್ಯಂಡ್ ನಮ್ಮ ಡೈರೆಕ್ಟರ್ ಸರ್ ಆಗಲಿ, ಇದು ರಾಜ್ಕುಮಾರ್ ಸರ್ ಆಗಲಿ ಆ್ಯಂಡ್ ನಮ್ಮ ಗಿರಿ ಸರ್ ಆಗಲಿ, DOP, ಪ್ರತಿಯೊಬ್ಬರು, ಪಿಂಟು ಮ್ಯಾನೇಜರ್ ಆಗಲಿ, ವಾಗೀಶ್ ಅವರಾಗಲಿ, ಪ್ರತಿಯೊಬ್ಬರು ಯಾವುದಕ್ಕೂ ಕೊರತೆ ಮಾಡಿಲ್ಲ. ಒಂದು ಗುಡ್ ಟೀಮ್ ಅಷ್ಟೇ. ಆ್ಯಕ್ಚುಲಿ ಇದು ನಾನು ಮಾಡ್ತಾ ಇರೋದು 4ನೇ ಮೂವಿ ಟೀಚರಾಗಿ. ಎಲ್ಲ ಮೂವಿಲೂ ಟೀಚರಾಗಿಯೇ ಮಾಡಿರೋದು. ಬಟ್ ನನಗೂ ಇದೆ ಸ್ವಲ್ಪ ಬೋಲ್ಡಾಗಿ ಮಾಡಬೇಕು, ಬೇರೆ ಕ್ಯಾರೆಕ್ಟರ್ ಲೈಕ್ ಚೇಂಜಸ್ ಬೇಕು ಅಂತ. ಬಟ್ ಒಳ್ಳೆ ಕತೆ ಸಿಕ್ಕಿದ್ರೆ ನೋಡೋಣ, ಮಾಡ್ತೀನಿ ಖಂಡಿತ. ಗೊತ್ತಿಲ್ಲ, ಎಲ್ಲರೂ ಹೇಳ್ತಾರೆ, ಬಟ್ ಹೌದಾ, ಎಲ್ಲರೂ ಹೇಳ್ತಾರೆ. ಬಟ್ ನನಗೆ ಅವ್ರು ಗೊತ್ತಿಲ್ಲ, ಲೈಕ್ ನೀವು ಇಂಡಸ್ಟ್ರಿ ಹಂಗೆ ಇದ್ದೀರಾ, ಒಂದು ಸ್ವಲ್ಪ ಲೈಕ್ ರಾಧಿಕಾ ಪಂಡಿತ್ ಥರನೇ ಇದ್ದೀರಾ ಆ್ಯಂಡ್ ಲುಕ್ ವೈಸ್ ಸ್ವಲ್ಪ ಹಾಗೆ ಕಾಣ್ತೀರಾ ಅಂತಲೂ ಹೇಳಿದ್ದಾರೆ. ಬಟ್ ನನಗೆ ಪರ್ಸ್ನಲ್ ಆಗಿ ಅವ್ರು ಮಾಡೋ ಮೂವೀಸು ಆಗಲಿ, ಅವ್ರ ಪರ್ಸ್ನಲ್ ಆಗಿ ನನಗೆ ತುಂಬ ಖುಷಿ ಆಗುತ್ತೆ. ಅವ್ರನ್ನ ಅವ್ರ ಥರ ಬೆಳಿಬೇಕು ಅಂತ ಖುಷಿ ಪಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.